ಅಂತ ಬಂದದ್ದು.
ಎಂತ ಬೇಡ, ನಾ ಮೊದಲು
ಅಲ್ಲ, ಯಾವಾಗಲೂ ಬೇಡ, ಒಂದ್ಸರಿ ಸಾಕು.
ಎಂತ ಒಂದ್ಸರಿ ಎಂತ ಬೇಡ, ನಾ ತಮ್ಮ ಒಂದು ಕಂಡ್ರೆ
ಸೋತೆನು ಶರದೊರೆಗೆ ನಿನ್ನಲ್ಲಿ ಪ್ರೀತಿ ಮುಗಿಯುವುದೆನಗೆ.
ಬೇಡ ಬೇಡ.
ಪಾತಕಿ ಶಟನನ್ನು ಯಾತಕ್ಕೆ ಒಲಿಸಿಗೆ ಉತು ಬಂದೆನು ಸ್ತ್ರೀ ಜಾತಿ ಶಿಖಾಮಣಿ. ಚಂದಿರ ಮುಗಿ ಕೇಳೇ ನೀ ಗುಣ ಸುಂದರಿ ಸುಖ ಬೋಲೆ. ಬಾರೇ ಬಾರೇ ಬಾ.
ಏನು ಏನು ಏನಾಯ್ತು? ಯಾಕೆ?
ಅಪ್ಪ ದೇವ್ರು ಬಂದಾಗ ಬಂದ್ರಿ ನೀವು. ಅಲ್ಲದೆ ಹೋದ್ರೆ ಬೆಳಗ್ಗೆ ಬೆಳಗ್ಗೆ ನಾನು ಹೀಗೆ ಬಂದವಳು.
ಏನಾಯ್ತು ಏನಾಯ್ತು? ಹೌದು, ಹಾ ಹಾ, ಹೌದಾ?
ಒಬ್ಬ ಪಾಪಿ ಸಾಯ್ಲಿಕ್ಕೆ ಅವ್ನು ನೋಡ್ಲಿಕ್ಕೆ ಚಂದ ಇದ್ದಾನೆ. ನನ್ನ ಕಣ್ಣಲ್ಲಿ ಬಂದದ್ದಲ್ವಾ? ನಾ ಈಗ ತೋರಿಸ್ತೇನೆ ಬನ್ನಿ.
ಎಲ್ಲಿ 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 ಎಲ್ಲಿ?
ಈಗ
ಪಾತಕಿ ಶಟನನ್ನು ಯಾತಕ್ಕೆ ಒಲಿಸಿಗೆ ಓತು ಬಂದೆನು ಸ್ತ್ರೀ ಜಾತಿ ಶಿಖಾಮಣಿ. ಬಾರೇ ಬಾರೇ
ಇಲ್ಲೆಲ್ಲೋ ಇದ್ದ ನೀವು. ಅದಲ್ಲ, ಬೆಳಿಗ್ಗೆ ಬೆಳಿಗ್ಗೆ
ಬಾರೇ. ಹಣೆಯಲ್ಲಿ ಸುರಿಯುತ್ತಿಯ ರಕ್ತವನ್ನು ಕಂಡು ನಾರಿ ಬೆರಗಾಗಿ.
ನಾನು ಕಾಪಾಡ್ಬೇಕು ಅನ್ನುವ ಗಡಿಬಿಡಿಯಲ್ಲಿ ಯಾವ ಮರಕ್ಕೆ ಹೊಡ್ಕೊಂಡ್ರೆ ತಲೆಗೆಂತ ಆಯ್ತದು? ಗಾಯ, ಅದು ರಕ್ತ ಸೋರ್ತಾ ಉಂಟು. ಅಯ್ಯೋ ದೇವ್ರೆ, ಎಂತ ಆಗೋಯ್ತು?
ನೀ ಏನ್ ಮಾಡಿದೆ?
ನಾನು ಆ ಪಾಪಿ ಸತ್ತೋದಕ್ಕೆ ಹೊಡ್ಕೊಂಡಂತ ಹೊಡೆದ್ಬಿಟ್ಟೆ. ಸರಿ, ಹೌದು.
ಅವ ಅವನಿಗೆ ಹೊಡೆದಿಯಾ? ಇಲ್ಲಿ ರಕ್ತ ಬರ್ತಾ ಉಂಟು ನೋಡು.
ಅಲ್ಲ, ಅವನು ಹೊಣೆ ತಾಗಿದ್ರೆ ನಿಮಗೆ ರಕ್ತ ಹೇಗೆ ಬರುದು? ಅದು ಅದಲ್ಲ, ಅದಕ್ಕಿಂತಲೂ ಅವನು ಬಂದು ಅವನು ತೋರಿಸ್ಬೇಕು ಅಂತ ನಿಮ್ಮನ್ನು ಹಿಡ್ಕೊಂಡಿದ್ದೆ ನಾನು.
ಹಾ, ಹೌದು,
ಕೈ ಹಿಡ್ಕೊಂಡದ್ದು ಅವನದ್ದಲ್ಲ, ನಿಮ್ಮದ್ದಲ್ಲ, ಅವನದ್ದಲ್ಲ.
ಹಾ,
ನಿಮ್ಮ ಕೈ ಹಿಡ್ಕೊಂಡಿದ್ದೆ ಅಂತ ನಾ ಎಣಿಸ್ಕೊಂಡಿದ್ದೆ, ಅವನ ಕೈ ಹಿಡ್ಕೊಂಡಿದ್ದೆ.
ಹೌದಾ? ಅಂದ್ರೆ ನಾ ಬಂದಾಗ ಅವ ಬಂದಾಗ
ಅವ ಇರುವುದಿಲ್ಲ, ಅವಿದ್ದಾಗ ನೀವು ಬರುವುದಿಲ್ಲ.
ಅದು ಹಾಗೆ.
ಎಂತದು?
ಅವ ಬಂದ್ರೆ ನಾ ಬರುವ ಅಗತ್ಯ ಇಲ್ಲ,
ನೀವಿದ್ದಾಗ ಅಷ್ಟು ಹೊಂದಾಣಿಕೆ ಉಂಟಾ?
ಅವ ಬರುವುದು ಇಲ್ಲ.
ನಿಮ್ ತಮ್ಮನವ
ತಮ್ಮ ಅಲ್ಲ, ಅಣ್ಣನೂ ಅಲ್ಲ, ನಾನೇ ಅವ, ಅವನೇ ನಾನು.
ಮತ್ತೆ ಅಣ್ಣ ಮತ್ತೆಂತದ್ದು? ನಾ ಅಷ್ಟು ಹೆಡ್ಡಿ ಮಾಡ್ಕೊಂಡ್ಬಿಟ್ಟು ನೀವಲ್ಲ.
ಯಾಕೆ?
ಓ ರಾಜಕುಮಾರಿ ಇವಳು ಯಾವುದೋ ಒಂದು ಪ್ರತಿಭಕ್ತಿಯಲ್ಲಿ ನನ್ನ ಜೊತೆಗೆ ಇದ್ದಾಳೆ ಅಂತ ತಿಳ್ಕೊಳ್ಳೋದು ಬಿಟ್ಟು ಈ ಹೆಡ್ಡಿ ಇವಳಿಗೆ ಎಂತ ಹೇಳಿದ್ರು ಗೊತ್ತಾಗುದಿಲ್ಲ ಅಂತ ತಿಳ್ಕೊಂಡ್ಬಿಟ್ರೆ.
ಹಾ, ಹ್ಮ್, ಹಾಗಲ್ವೇ?
ಹೋದಲ್ಲದೆ ಹೋದ್ರೆ ನಿಮ್ಮ ರೂಪ ಎಂತದ್ದು?
ಹಾ,
ಅವ ಸಾಯ್ಲಿಕ್ಕೆ ನೋಡ್ಲಿಕ್ಕೆ ಚಂದವೇ ಅವ ಎಂತ ಅಲ್ಲಿ.
ಹೌದಾ?
ಹಾ, ಅಷ್ಟು ಚಂದದ ರೂಪ.
ಇಲ್ಲದೆ ಆಲೋಚನೆ ಮಾಡು. ಅವನ ಹಣೆಗೆ ನೀ ಹೊಡೆದದ್ದು, ರಕ್ತ ಬಂದದ್ದು ಇಲ್ಲಿಂದ,
ಹೌದು. ಅಲ್ಲ, ಸದ್ಯ ಮತ್ತೆ ಯಾರು ಇಲ್ಲ ಈಗ, ನಿರ್ಜನ ಪ್ರದೇಶ ಇದು.
ಮತ್ತಿಲ್ಲಿ ಯಾರೂ ಇಲ್ಲ. ನಿನಗೆ ಅನುಮಾನವಾ?
ಹೌದು.
ಈಗ ನೋಡ್ತಾ ಇರೋ, ಆ ರಸ್ತೆ ಆಗ್ತದೆ ಈಗ.
ಹಾ, ಅಲ್ಲ ಅದಲ್ಲ, ನೀವೇ ಅವರ ನೀವೇ.
ಹೆದರಬೇಡ,
ಅಲ್ಲ, ನನ್ನ ಕಣ್ಣೆ ನಾನು ನಂಬಲಿಕ್ಕಾಗುವುದಿಲ್ಲ.
ಇದು ಕನಸಲ್ಲ, ಇದು ಕನಸಲ್ಲ, ನನಸು ಇದು.
ಇದು ಮಾಯಕವ ಕನಸ, ಮನುಷ್ಯರ ದೆವ್ವ. ಮತ್ತೆ
ಆಹಾ, ಮನುಷ್ಯನ ದೆವ್ವಲ್ಲ.
ಅದೆಲ್ಲ ಅದೇ ಹೋದ್ರೆ ಅಲ್ಲ, ಇಷ್ಟು ಚಂದದ ರೂಪ ಅಲ್ಲ, ರೂಪವನ್ನು ಕೆಡಿಸಿಕೊಳ್ಳುವುದಕ್ಕೂ ಒಂದು ಬುದ್ಧಿವಂತಿಕೆ ಬೇಕು.
ಕಾರಣ ಉಂಟು. ಹೌದು. ಹ್ಮ್ ಹೌದು.
ಅದು ನೋಡ್ಲಿಕ್ಕಾಗುದಿಲ್ಲ.
ಆಹಾ,
ಇದ್ರ ನೋಡಿದ್ರೆ ಮತ್ತೆ ಬೇರೆ ಕಡೆ ನೋಡ್ಲಿಕ್ಕೆ ಆಗುದಿಲ್ಲ.
ಅಲ್ವಾ?
ಅಷ್ಟು ಚಂದ.
ಹೌದೌದು.
ಅದು ಹೇಗಾಯ್ತು? ಅದು
ನಿಜವಾಗಿ ಇದೇ ನನ್ನ ನಿಜವಾದ ರೂಪ.
ಇಷ್ಟೊತ್ತಿನವರೆಗೆ ವೇಷ ಮಾಡ್ಕೊಂಡಿದ್ದ?
ಅದು ವೇಷ.
ಅದೆಂತದ್ದು ವೇಷ? ಹರಕೆ ಉಂಟು ನಿಮ್ದು ಆ ವೇಷ ಮಾಡ್ಕೊಂಡು?
ಅದಲ್ಲಪ್ಪ, ವೇಷ ಅಂದ್ರೆ ಹಾಗಲ್ಲ, ಅಂದ್ರೆ ಬದುಕಿನಲ್ಲಿ ಬಂದ ವೇಷ.
ಹಾ, ನಂಗೆ ಅರ್ಥ ಆಗ್ಲಿಲ್ಲ ಸ್ವಾಮಿ.
ಕಾರಣ ಉಂಟು.
ಹಾ,
ಗುಣಸುಂದರಿ ಈ ರೀತಿ ಆಗುವುದಕ್ಕೂ ದೊಡ್ಡದಾದಂತಹ ಒಂದು ಕಥೆಯೇ ಇದೆ.
ಓ, ಹಾ, ಎಂತ ಕಥೆ ಅದು?
ನಾನು ಸಾಮಾನ್ಯ ಎನ್ನುವ ಹಾಗೆ ತಿಳಿದುಕೊಂಡೆ ನೀನು.
ನಿಮ್ಮನ್ನ ಈಗ ನೋಡಿದ್ರೆ ಒಬ್ಬ ರಾಜಕುಮಾರನಾಗಿ ಕಾಣ್ತಾ ಇದ್ದೀರಿ.
ಅನುಮಾನವೇ ಇಲ್ಲ, ರಾಜಕುಮಾರನೇ ಹೌದು ನಾನು,
ಹಾ, ರಾಜಕುಮಾರನೇ?
ಖಂಡಿತ.
ಅಯ್ಯೋ, ಯಾವ ದೇಶದ ರಾಜಕುಮಾರರು?
ಕಾಮರೂಪ ದೇಶದ ರಾಜಕುಮಾರ ನಾನು.
ಹಾ,
ಈ ರೀತಿಯಾಗುವುದಕ್ಕೂ ಬಲವಾದ ಕಥೆಯೇ ಉಂಟು, ಕಾರಣವೇ ಉಂಟು.
ಏ ಏನದು?
ಹಿಂದೊಂದು ಸಂದರ್ಭದಲ್ಲಿ ನನ್ನ ತಂದೆ ತಾಯಿಗಳಿಗೆ ಮದುವೆಯಾಗಿ ಬಹುಕಾಲವಾದರೂ ಸಂತತಿಯೇ ಆಗಲಿಲ್ಲ.
ಹಾ ಹಾ ಹಾ
ಅದೆಷ್ಟೋ ದೇವರನ್ನ ಬೇಡಿಕೊಂಡ್ರು, ಕೇಳಿಕೊಂಡ್ರು, ಹರಕೆಯನ್ನು ಹೊತ್ತುಕೊಂಡ್ರು ಕೂಡ ಸಂತತಿ ಎನ್ನುವುದು ಆಗಲೇ ಇಲ್ಲ.
ಹಾ ಹ್ಮ್ ಹ್ಮ್
ಕೊನೆಗೂ ನನ್ನ ತಂದೆ ತಾಯಿಗಳ ಮೊರೆ ಎನ್ನುವುದು ದೇವರಿಗೆ ಕೇಳಿತೋ ಏನು,
ಹಾ
ಅವರಿಂದ ನಾನು ಪ್ರಪಂಚದ ಬೆಳಕನ್ನ ಕಾಣುವ ಹಾಗಾಯಿತು.
ಹಾ
ಚಂದ್ರಸೇನ ಎನ್ನುವ ಹಾಗೆ ನನ್ನ ಹೆಸರು.
ಓಹೋ,
ಹುಟ್ಟಿದ ಕ್ಷಣದಲ್ಲಿ ಅರಮನೆಯಲ್ಲೆಲ್ಲ ಸಂಭ್ರಮವೇ ತುಂಬಿ ತುಳುಕಾಡ್ತಾ ಇತ್ತು ಅಲ್ವಾ?
ಸರಿಯಪ್ಪ, ಅಪರೂಪದ ರಾಜಕುಮಾರ. ಹೌದು.
ಅದೇ ಸಂದರ್ಭದಲ್ಲಿ ಅರಿಗಳ ಆಕ್ರಮಣ ಎನ್ನುವುದು ನಮ್ಮ ಕಾಮರೂಪ ದೇಶದ ಮೇಲೆ ಆಯಿತು.
ಹಾ ಹಾ
ಅವರಿಂದ ತಪ್ಪಿಸಿಕೊಳ್ಳುವುದಕ್ಕೆ ಬೇಕಾಗಿ ಅನೇಕ ಪ್ರಯತ್ನವನ್ನು ಮಾಡಿದರೂ ಪ್ರಯೋಜನ ಆಗಲಿಲ್ಲ.
ಹಾ ಹ್ಮ್ ಹಾ
ಆ ದಾಳಿಯಲ್ಲಿ ನನ್ನ ತಂದೆ ತಾಯಿಗಳು ಅಳಿದು ಹೋದರು.
ಅಯ್ಯಯ್ಯೋ, ಹುಟ್ಟದಗಳಿಗೂ ಒಳ್ಳೇದಿಲ್ಲ ಹಾಗಾದ್ರೆ.
ಏನ್ ಮಾಡೋದು, ಕೆಲವು ಹಾಗೆ, ಕೆಲವು ಹುಟ್ಟಿದ ಗಳಿಗೆ ಸರಿ ಇರುವುದಿಲ್ಲ, ಕೆಲವರು ಕಾಲ್ಗುಣ ಸರಿ ಇರುವುದಿಲ್ಲ ಅಲ್ವೋ?
ಹಾ, ಹೌದು. ಬಿಡಿ, ಪ್ರಾರಬ್ಧ ಅನುಮಾನವೇ. ಹೌದು.
ಹಾಗೆ ಇರುವಂತಹ ಸಂದರ್ಭದಲ್ಲಿ ಗುರುಗಳಾದಂತಹ ಸಿದ್ಧಯೋಗಿಗಳು ನನ್ನನ್ನು ಕರೆದುಕೊಂಡು ಅವರ ಆಶ್ರಮದವರೆಗಾಗಿ ಹೋದರು.
ಹ್ಮ್ ಹಾ, ರಾಜಕುಡಿಯನ್ನು ಉಳಿಸಿ.
ಆದಂತಹ ವಿದ್ಯೆಯನ್ನ
ಹಾ
ಕಲಿಯುತ್ತಿರುವಂತಹ ಕಾರಣಕ್ಕಾಗಿ ನಿನಗೆ ಬೇಕಾದಂತಹ ಇಚ್ಛಾಶಕ್ತಿ ಉಳ್ಳ ಹಾಗೆ ರೂಪವನ್ನು ಧರಿಸುವಂತಹ ಯೋಗ್ಯತೆ ಯೋಗ ಎನ್ನುವುದು ನಿನಗೆ ಬರಲಿ.
ಹಾ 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 ಹಾ
ಆದರೆ ಈ ಶಾಪ ವಿಮೋಚನೆಯಾಗಬೇಕು ಅಂತಾದರೆ ಸತಿಯೊಬ್ಬಳ ಕೈ ಹಿಡಿದು ಅವಳ ಮುಖೇನವಾಗಿ ಹರಗಿರಿಜೆಯರ ದರ್ಶನ ಯಾವಾಗ ನಿನ್ನ ಪಾಲಿಗೆ ಆಗುತ್ತದೋ ಆವತ್ತು ನಿನಗೆ ಶಾಪ ವಿಮೋಚನೆ ಆಗುತ್ತದೆ.
ಹಾ ಹ್ಮ್ ಹ್ಮ್ ಹಾ ಶಾಶ್ವತವಾದಂತಹ ಶಾಪ ವಿಮೋಚನೆ.
ಹೌದು.
ಅದಲ್ಲದೆ ನೀವು ಈ ರೀತಿಯಾದಂತಹ ವಿದ್ಯೆಯನ್ನು ಕಲಿತದ್ದು ಹೆಂಡತಿಯ ಹೊರತಾಗಿ ಮತ್ತೊಬ್ಬರಿಗೆ ತಿಳಿ.
ಹಾ ಹೌದು. ತಿಳಿದೆ ತಿಳಿಯಿತು ಅಂತಾದ್ರೆ ನಾನು ಶಾಶ್ವತವಾಗಿ ಕರಡಿಯಾಗಿಯೇ ಇರ್ತೇನೆ.
ಹಾ, ಓ, ಈಗ ನೀವು ಮಂತ್ರ ಮೂಲಕವಾಗಿ ಬೇಕಾದ ರೂಪವನ್ನು ಪಡೆಯಬಹುದು, ಮತ್ತೆ ತಿರುಗಿ ಮತ್ತೆ ಈ ರೂಪವನ್ನೇ ಪಡೆದುಕೊಳ್ಳಬಹುದು.
ಪಡಿಬೋದು, ಪಡೆದುಕೊಳ್ಬೋದು.
ಎಲ್ಲಾದ್ರೂ ಈ ವಿಷಯ ಮತ್ತೊಬ್ಬರಿಗೆ ಗೊತ್ತಾದ್ರೆ, ನನ್ನ ಹೊರತಾಗಿ ಮೂರನೇವರಿಗೆ ಗೊತ್ತಾದ್ರೆ ನೀವು
ಹೌದು, ನಾನು ಶಾಶ್ವತವಾಗಿ ಕರಡಿಯಾಗಿ ಹೋಗ್ತೇನೆ.
ಆ ಕರಡಿ ರೂಪ ಶಾಶ್ವತವಾಗಿ ಪರಿಹಾರ ಆಗ್ಬೇಕು ಅಂತಾದ್ರೆ ಹರಗಿರಿಜೇರ.
ದರ್ಶನ ಆಗಬೇಕು.
ಓ.
ಎಲ್ಲ ದುಡುಕಾತ್ರ ಉಂಟು.
ಖಂಡಿತ
ಹಾಗಿದ್ರೆ ನೀವೀಗ ಪಾಪಣ್ಣನ ರೂಪ ಮಾಡ್ಕೊಂಡದ್ದು ಯಾಕೆ?
ಕಾರಣ ಉಂಟು.
ಏನು?
ವಿಶೇಷವಾಗಿ ಆ ಗುರುಗಳಿಂದ ಅನುಗ್ರಹಿತನಾದಂತಹ ನಾನು ಗುರುಗಳಿಂದ ಬೀಳ್ಕೊಟ್ಟು ಬರುತ್ತಿರುವಂತಹ ಸಂದರ್ಭದಲ್ಲಿ ನಿಮ್ಮ ಅರಮನೆಯಲ್ಲಿ ನಿನ್ನ ಅಪ್ಪನಿಗೆ ಹಾಗೂ ನಿಮಗೆ ನಡೆಯುತ್ತಿರುವಂತಹ ವಾದ ವಿವಾದವನ್ನು ಗಮನಿಸಿದೆ.
ಹಾ ಹಾ ಹ್ಮ್ ಹಾ ಹಾ
ಗಿಳಿಯಾಗಿ ಅರಮನೆಯಲ್ಲೇ ಕುಳಿತಿರುವಂತಹ ಸಂದರ್ಭದಲ್ಲಿ ಎಲ್ಲ ವಿಷಯವೂ ನನಗೆ ಅರ್ಥ ಆಯಿತು.
ಹಾ
ಸತಿಯಾದಂತಹ ನಿನ್ನಂಥವಳನ್ನೇ ಕೈ ಹಿಡಿದ್ರೆ ಶಾಪ ವಿಮೋಚನೆಗೆ ಉತ್ತಮವಾದಂತಹ ದಾರಿ ಎನ್ನುವ ಹಾಗೆ ತಿಳಿದು
ಹಾ ಹಾ
ಶಟನಾದ ಪಾಪಣ್ಣನ ರೂಪವನ್ನು ಧರಿಸಿ ನಾನು ಬಂದದ್ದು.
ನನ್ನಪ್ಪ ಹೇಳುದು ಶಟವಪ್ಪನ ಮತ್ತೊಂದು ನಿನಗೆ ಕಟ್ಟಿದ್ರೆ
ಮದುವೆ ಆಗ್ತೇನೆ, ಮದುವೆ ಮಾಡಿಸ್ತೇನೆ.
ಆ ಕಳ್ಳು ಗಿಳಿಯಾಗಿ ಎಲ್ಲಿ ಕೂತ್ಕೊಂಡಿದ್ರೆ ನಾ ಕಲ್ಲು ಹೊಡೆದು ಬಿಡ್ತಿದ್ದೆ.
ಅಲ್ಲೇ ಕಿಟಕಿಯಲ್ಲೇ ಕೂತ್ಕೊಂಡಿದ್ದೆ ನಾನು, ಗೊತ್ತಾಗ್ಲಿಲ್ಲ.
ಹಾ ಹೌದಾ?
ಹೌದು ಹೌದು.
ಹಾಗಾಗಿ ನೀವು ಶಟನ ರೂಪವನ್ನು ಧರಿಸಿ ಬಂದ್ರಿ. ಇನ್ನು ಮಾತ್ರ ನೀವು ಹೀಗೆ ಇರ್ಬೇಕು.
ಹಾ, ಅಂದ್ರೆ.